ಹಾಯ್, ನೋಡಿ ಫ್ರೆಂಡ್ಸ್, ಇವರು ಬಿಸ್ಕೆಟ್ನಲ್ಲಿ ಗುಲಾಬ್ ಜಾಮೂನ್ ರೆಸಿಪಿ ಮಾಡ್ತಿದ್ದಾರೆ. ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ, ಮಿಲ್ಕ್ ಹಾಕಿ, ಬಿಸ್ಕೆಟ್ನ ಪುಡಿ ಮಾಡಿ, ಮಿಕ್ಸ್ ಮಾಡಿ, ಉಂಡೆ ಕಟ್ಟಿ, ನಂತರ ಅದನ್ನು ಎಣ್ಣೆಯಲ್ಲಿ ಕರಿದು, ಆ ಉಂಡೆಗಳನ್ನ ಸಕ್ಕರೆ ಪಾಕದಲ್ಲಿ ಹಾಕಿ ಗುಲಾಬ್ ಜಾಮೂನ್ ರೆಸಿಪಿನ ಸಿದ್ಧ ಮಾಡ್ತಿದ್ದಾರೆ. ನೋಡಿ, ಎಷ್ಟು ಐಡಿಯಾ ಅವ್ರದ್ದು. ನೀವು ಈ ರೀತಿ ಐಡಿಯಾ ಮಾಡಿ ಬಿಸ್ಕೆಟ್ನಲ್ಲಿ ಗುಲಾಬ್ ಜಾಮೂನ್ ಮಾಡಿ ತಿನ್ನಿ, ಆನಂದಿಸಿ. ನೋಡಿ, ಎಷ್ಟು ಸೂಪರಾಗಿ ಮಾಡ್ತಿದ್ದಾರೆ. ಒಳ್ಳೆ ಐಡಿಯಾ ಇದು. ದೊಡ್ಡ ಐಡಿಯಾ ಇದು. ವಾವ್, ಎಷ್ಟೊಂದು ಉಂಡೆಗಳನ್ನ ಕಟ್ಟಿ ಮಡಗಿದ್ದಾರೆ ನೋಡಿ.